ನಮಃ. ಚಂದ್ರೋದಯಕ್ಕೆ ಅಂಬುದಿ ಹಚ್ಚುವುದಯ್ಯ, ಚಂದ್ರ ಕುಂದೆ ಕುಂದುವುದಯ್ಯ. ಚಂದ್ರಂಗೆ ರಾಹು ಅಡ್ಡ ಬಂದಲ್ಲಿ ಅಂಬುದಿ ಬಬ್ಬಿಟ್ಟಿತ್ತೆ ಅಯ್ಯ, ಅಂಬುದಿಯ ಮುನಿ ಆಪೋಷಣವ ಕೊಂಬಲ್ಲಿ ಚಂದ್ರಮನ ಅಡ್ಡ ಬಂದನೆಯ್ಯ. ಆರಿಗಾರೂ ಇಲ್ಲ, ಕೆಟ್ಟವಂಗೆ ಕಳೆಯಿಲ್ಲ, ಜಗದ ನಂಟ ನೀನೇ ಅಯ್ಯ ಕೂಡಲ ಸಂಗಮ ದೇವ. ಪ್ರಾತಸ್ಮರಣೀಯರಾದ ಬಸವಾದಿ ಪ್ರಮಥರನ್ನ ಸ್ಮರಿಸಿ ಇವರು ನೆರವೇರಿಸಿರುವಂಥ ಉಪನ್ಯಾಸ ಕಾರ್ಯಕ್ರಮ, ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವಂಥವರು ಕ್ರಿಯಾಶೀಲರು, ಯುವ ಯತಿಗಳು, ಆತ್ಮೀಯರಾಗಿರುವಂಥ ಶ್ರೀಮನ್ ನಿರಂಜನ ಪ್ರಣಮ ಸ್ವರೂಪ ಸಿದ್ಧಲಿಂಗ ಮಹಾಸ್ವಾಮಿಗಳವರ ಪಾದ ಪದ್ಮಗಳಿಗೆ ಭಕ್ತಿಯ ಪ್ರಣಾಮವನ್ನು ಸಮರ್ಪಣೆ ಮಾಡಿ ಈ ಆಧ್ಯಾತ್ಮಿಕ ಪ್ರವಚನದ ಉಪನ್ಯಾಸವನ್ನು ನೀಡಿರುವಂಥ ಪೂಜ್ಯರು ಸರಳ ಹೃದಯದ ಸಜ್ಜನಿಕೆಯ ಸ್ವಭಾವದವರಾಗಿರುವಂಥ ಪರಮ ಪೂಜ್ಯ ಶಿವಯೋಗೀಶ್ವರ ಸ್ವಾಮೀಜಿಯವರು, ಶ್ರೀ ಗುರುದೇವ ಆಶ್ರಮ ಕಲ್ಯಾಣ ಕಾಕಂಡ್ಕಿಯ ಪರಮ ಪೂಜ್ಯರಿಗೆ ಭಕ್ತಿಯ ಪ್ರಣಾಮವನ್ನು ಸಮರ್ಪಣೆ ಮಾಡಿ ಎಲ್ಲ ಲಿಂಗೇಶ್ವರ ಮಠದ ಪರಮ ಪೂಜ್ಯರಿಗೂ ಭಕ್ತಿಯ ಶರಣಾರ್ಥಿಗಳನ್ನು ತಿಳಿಸಿ ಈ ಉಪನ್ಯಾಸ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂಥ ಎಲ್ಲ ಶರಣ ತಂದೆ ತಾಯಿಗಳೇ, ಪತ್ರಕರ್ತರೇ, ಎಲ್ಲ ಅಂತರ್ಜಾಲಗಳ ವ್ಯವಸ್ಥೆಯನ್ನು ಮಾಡಿರುವಂಥ ಎಲ್ಲ ಶರಣ ಬಂಧುಗಳಿಗೆ ಶರಣು ಶರಣಾರ್ಥಿ. ಈಗಾಗಲೇ ಟೈಮ್ ಒಂದಾಗ್ಯದ. ಒಂದಾಗೈತೆ ಅಂದ್ರೆ ಭಾಳತ್ತು ಹೇಳಬಾರ್ದಂತ. ಮ್ಯಾಲಿನೂ ಬಿಸಿ, ಕೆಳಗನೂ ಬಿಸಿ, ಒಳಗೆಲ್ಲ ಬಿಸಿ ಬಿಸಿ ಹಸಿ ಹಸಿ. ಮ್ಯಾಲೆ ಬಿಸಿ, ಕೆಳಗೆ ಬಿಸಿ, ಒಳಗೆ ಹಸಿ ಇದ್ರೂ ಸಹಿತ ನಾವು ಪರಮ ಪೂಜ್ಯ ಶಿವಯೋಗೇಶ್ವರ ಸ್ವಾಮಿಗಳ ಜೊತೆಗೆ ಸಿದ್ಧಲಿಂಗ ಮಹಾಸ್ವಾಮಿಗಳವರ ಆಶೀರ್ವಚನ ಕೇಳೋದೇ ಖುಷಿ ಅನ್ನುವಂಥ ಭಾವನೆಯೊಳಗೆ ತಾವೆಲ್ಲರೂ ಇಲ್ಲಿ ಕುಳಿತಿದ್ದೀರಿ. ಎರಡು ಮಾತು ಹೇಳಿಬಿಡ್ತೀನಿ, ಭಾಳತ್ತಾಗೈತಿ, ಮುಗಿಸಿಬಿಡ್ತೀನಿ, ಆಯ್ತು ನನ್ನ ಪ್ರವಚನ.
ಬಹಳ ಸ್ಪಷ್ಟವಾಗಿ ಬಸವಣ್ಣನ ನಾಡಿನ ಕರ್ತೃ ಆಗಿರುವಂಥ ಬಸವಣ್ಣವರನ್ನು ಕುರಿತು ಯೋಗ ಮತ್ತು ಬಸವಣ್ಣ ಅನ್ನುವಂಥ ಚಿಂತನೆಯನ್ನು ಎಲ್ಲರ ಮನಮುಟ್ಟುವಂತೆ ಪೂಜ್ಯರು ವ್ಯಕ್ತಪಡಿಸಿದರು. ಒಂದು ಯೋಗ, ಮತ್ತೊಂದು ಭೋಗ. ಬಸವಣ್ಣನ ಕಾಲದಲ್ಲಿರುವಂಥ ಎಲ್ಲ ಶರಣರು ಸಹಿತ ಯೋಗವನ್ನೂ ಮಾಡಿದರು, ಭೋಗದ ಜೀವನವನ್ನು ಮಾಡಿದರು. ಯೋಗ ಮತ್ತು ಭೋಗ ಸೇರಿ ಅವರ ಬದುಕು ವೈಭೋಗದಿಂದ ಕೂಡಿತ್ತು ಅನ್ನೋದೇ ಈ ಚಿಂತನ. ನಾವೆಲ್ಲ ಜೀವಿಗಳು, ಮಾನವರು, ಸಂಸಾರಿಗಳೇ. ಕಲ್ಯಾಣದ ಶರಣರೆಲ್ಲರೂ ಸಂಸಾರಿಗಳೇ, ನಾವೆಲ್ಲರೂ ಸಂಸಾರಿಗಳೇ. ಆದರೆ ಅವರಂತೆ ನಾವು ಉಳಿಯಲು ಸಾಧ್ಯವಿಲ್ಲ. ಅವರ ಬದುಕೇ ಬೇರೆ, ನಮ್ಮ ಬದುಕೇ ಬೇರೆ. ಅವರು ಯೋಗ ಭೋಗದ ಬದುಕಾಗಿತ್ತು, ನಮ್ಮದು ಕೇವಲ ಭೋಗದ ಬದುಕಾಗಿದೆ. ಭೋಗದ ಬದುಕನ್ನು ಬಯಸುವಂಥ ಮಾನವರೆಲ್ಲ, ಮನುಷ್ಯರೆಲ್ಲ ಯೋಗಿಗಳಾಗಲಿಕ್ಕೆ, ಶರಣರಾಗಲಿಕ್ಕೆ, ಜ್ಞಾನಿಗಳಾಗಲಿಕ್ಕೆ, ಮಹಾತ್ಮರಾಗಲಿಕ್ಕೆ ಬರೋದಿಲ್ಲ. ಯಾರು ಜ್ಞಾನಿಗಳಾಗ್ತಾರೆ, ಯಾರು ಮಹಾತ್ಮರಾಗ್ತಾರೆ, ಯಾರು ಯೋಗಿಗಳಾಗ್ತಾರೆ, ಯಾರು ಶರಣರಾಗ್ತಾರಂದ್ರೆ ಭೋಗದೊಂದಿಗೆ ಯೋಗದ ಜೀವನವನ್ನು ಸಾಗಿಸಿಕೊಂಡವರಿಗೆ ಮಾತ್ರ ಈ ಎಲ್ಲ ಅನುಕೂಲತೆಗಳು ಬರ್ತವೆ. ಇವೆಲ್ಲವೂ ಸಹಿತ ಸಾಧ್ಯವಾಗ್ತದೆ. ಅದಕ್ಕೆ ಹೇಳ್ತಾರೆ ಶರಣರು, ಈ ಎಲ್ಲದನ್ನು ಕಲಿಬೇಕಾದ್ರೆ ಎಲ್ಲಿ ಆಧ್ಯಾತ್ಮದ ಚಿಂತನೆ ನಡೀತದಲ್ಲ ಅಲ್ಲಿ ನೀವು ಹೋಗಬೇಕು. ಆಧ್ಯಾತ್ಮ ಅಂತ ಒಂದು ಟೈಟಲ್, ಆದ್ಯ ಅಂದ್ರೆ ಮೊದಲು, ಪ್ಲಸ್ ಆತ್ಮ. ಆತ್ಮ ಅಂದರೆ ಮನಸ್ಸು. ಈ ಮನಸ್ಸಿಗೆ ಕೊಡೋದೇನೈತಲ್ಲ, ಮನಸ್ಸಿಗೆ ಮೂಲವಾದದ್ದನ್ನು ಕೊಡಬೇಕಲ್ಲ, ಏನು ಕೊಡಬೇಕನ್ನೋದನ್ನು ನಾವು ತಿಳ್ಕೊಂಡು ಮನಸ್ಸಿಗೆ ಕೊಡ್ತೀವಲ್ಲ, ಅದೇ ನಿಜವಾದ ಆಧ್ಯಾತ್ಮ. ಆದ್ಯ ಅಂದ್ರೆ ಮೊದಲು, ಮನಸ್ಸಿಗೆ ಏನು ಮೊದಲು ಕೊಡಬೇಕನ್ನೋದನ್ನು ನಾವು ತಿಳ್ಕೊಳ್ಬೇಕು. ಮನಸ್ಸಿಗೆ ಏನು ಮೊದಲು ಕೊಡಬೇಕಂದ್ರೆ ಶರಣರು ಹೇಳ್ತಾರ, ಮನಸ್ಸಿಗೆ ಏನು ಮೊದಲು ಕೊಡಬೇಕಂದ್ರೆ ಭೌತಿಕದ ಸಂಪತ್ತಿನ ಗುಣವನ್ನು ಮನಸ್ಸಿಗೆ ಕೊಡಬೇಡ.
ಆಧ್ಯಾತ್ಮದ ಸಂಪತ್ತನ್ನು ಸಂಗ್ರಹಿಸುವಂಥ ಭಾವವನ್ನು ಮನಸ್ಸಿನೊಳಗೆ ತಂದುಕೊಂಡಿ ಅಂದರೆ ನೀನೇ ಒಬ್ಬ ಶ್ರೇಷ್ಠ ಶರಣ, ನೀನೇ ಒಬ್ಬ ಶ್ರೇಷ್ಠ ಯೋಗಿ ಆಗಬಲ್ಲೆ. ಅದಕ್ಕೆ ಬಹಳ ಸುಂದರವಾಗಿ ನಿಮಗೆಲ್ಲ ಹೇಳ್ಕೊಂತ ಬಂದ್ರು ಅವರು. ಈಗ ಮುಂದೆ ಪ್ರಥಮದಲ್ಲಿ ಪ್ರಾರಂಭಿಕವಾಗಿ ಅಥವಾ ಪ್ರಾರಂಭದಲ್ಲಿ ಬಸವನ ಬಾಗೇವಾಡಿಯಿಂದ ನಾವು ಈ ಆಧ್ಯಾತ್ಮಿಕ ಶಿಬಿರವನ್ನು ಮಾಡೋಣ ಅಂತ ತಿಳ್ಕೊಂಡೇನು ಬಂದಿದ್ದಾರೆ. ಯಾಕೆ ಇಲ್ಲಿಗೆ ಬಂದರು ಅಂದರೆ, ಕಲ್ಯಾಣದಲ್ಲಿ ಬಸವಣ್ಣವರಿದ್ದಾಗ ಬಸವಣ್ಣವ್ರ ಹತ್ರ ಎಲ್ಲರೂ ಬಂದರು ಅಂತ ಬಹಳ ಸ್ಪಷ್ಟವಾಗಿ ಹೇಳಿದರು. ಕೇವಲ ಕನ್ನಡ ನಾಡಿನಲ್ಲಿರುವಂಥ ಶರಣರು ಮಾತ್ರ ಅಲ್ಲಿಗೆ ಬರಲಿಲ್ಲ. ಅಫ್ಘಾನಿಸ್ತಾನದಿಂದ ಮರುಳು ಶಂಕುರು ಅನ್ನುವಂಥ ಒಬ್ಬ ಯೋಗಿ ಬಂದ. ಕಾಶ್ಮೀರದಿಂದ ಮಾಂಡವ್ಯಪುರ ಅನ್ನುವಂಥ ರಾಜ್ಯವನ್ನು ಆಳುವಂಥ ಒಬ್ಬ ಮಹಾರಾಜನು ಕೂಡ ತನ್ನ ಎಲ್ಲ ಸುಖದ ವೈಭೋಗವನ್ನು ಬಿಟ್ಟು ಸಿರಿ ಸಂಪತ್ತನ್ನು ತ್ಯಜಿಸಿ ನೇರವಾಗಿ ಎಲ್ಲಿಗೆ ಬಂದ ಅಂದರೆ, ನಾವು ಕಲ್ಯಾಣಕ್ಕೆ ಬಸವಣ್ಣವರ ಹತ್ರ ಬಂದ ಅಂತ ವಿಚಾರವನ್ನು ನಾವು ಕೇಳ್ತೇವೆ. ಕೇವಲ ಮಹಾರಾಜ ಅಲ್ಲಿಗೆ ಬರಲಿಲ್ಲ, ಮಹಾರಾಜನ ಹೆಂಡತಿಯು ಕೂಡ ಅಲ್ಲಿಗೆ ಬರ್ತಾಳೆ. ಮಹಾರಾಜನ ಹೆಂಡತಿ ಗಂಗಾಂಬಿಕೆ, ಆಕೆ ಗಂಗಾದೇವಿ, ಆಕೆಯೂ ಸಹಿತ ಬರ್ತಾಳೆ. ಬರುವಾಗ ಹೇಳ್ತಾನೆ ಮಹಾರಾಜ, ನಿನಗೆಲ್ಲ ಸಂಪತ್ತನ್ನು ಬಿಟ್ಟಿದ್ದೇನೆ, ಮಗನನ್ನು ಕೊಟ್ಟಿದ್ದೇನೆ, ಸಿರಿ ಸಂಪತ್ತನ್ನು ಎಲ್ಲ ಬಿಟ್ಟು ನೀನು ಇಲ್ಲೇ ಇರಬೇಕಲ್ಲ ಅಂತ ತಿಳ್ಕೊಂಡು ಹೇಳಿದಾಗ ಆ ಕಾಶ್ಮೀರದ ಮಹಾರಾಜನ ಹೆಂಡತಿ ಅಂತಾಳಂತ, ನೀವಷ್ಟ ಹೋಗಿ ಅಲ್ಲಿ ಸುಖದಿಂದ ಇರಬೇಕಂತಿರಲ್ಲ, ನಿಮ್ಮೊಂದಿಗೆ ನಾನೂ ಬರ್ತೇನೆ, ನನಗಿದು ಯಾವ ಸಿರಿ ಸಂಪತ್ತು ಬೇಡ ಅಂತ ತಿಳ್ಕೊಂಡು ಆ ಹೆಣ್ಮಗಳು ಸಹಿತ ಕಲ್ಯಾಣಕ್ಕೆ ಬಂದು ಶರಣೇ ಆಲ್ದು, ಆಕೆ ಗಂಡನೊಂದಿಗೆ ಬಂದು ಆ ಕಲ್ಯಾಣದಲ್ಲಿ ಬದುಕಿಲ್ದು ಅಂತ ತಿಳ್ಕೊಂಡು ನಾವು ಕೇಳ್ತೀವಲ್ಲ. ಕಾರಣ ಏನು ಅಂದರೆ, ಅದಕ್ಕೆಲ್ಲ ಮೂಲ ಶಕ್ತಿನೇ ಬಸವನ ಬಾಗೇವಾಡಿಯ ಬಸವಣ್ಣವರು ಅನ್ನೋದು ನಾವು ತಿಳ್ಕೊಳ್ಬೇಕು. ಅಂತ ಬಸವಣ್ಣವರು ಎಲ್ಲರಿಗೂ ಬೇಕಾಗಿದ್ರು, ಎಲ್ಲ ಭಾವವನ್ನು ತೊರೆದಿದ್ರು, ಎಲ್ಲರೂ ಒಂದು ಅನ್ನುವಂಥ ಭಾವ ಇವೆಲ್ಲವೂ ಮನುಷ್ಯನಲ್ಲಿ ಬರಬೇಕಾದ್ರೆ ಅದು ಯೋಗದಿಂದ ಸಾಧ್ಯ, ಶಿವಯೋಗದಿಂದ ಸಾಧ್ಯ. ಅದು ಎಲ್ಲ ಭ್ರಾಂತಿಗಳು ಹೋಗಬೇಕಾದ್ರೆ, ನಮ್ಮಲ್ಲಿ ಭ್ರಾಂತಿಗಳಿರ್ತವೆ ಅಂತ ಹೇಳಿದ್ರು ಅವರು. ಭಾಳ ಚಂದ ಹೇಳಿದರು ಒಂದು ಮನೆಯ ಕಥೆಯನ್ನು. ನಾನು ಹೇಳ್ತೀನಿ, ಎಷ್ಟು ಭ್ರಾಂತಿ ಇರ್ತೈತಿ ಮನುಷ್ಯನಿಗೆ ಅಂದರೆ, ಮನೆಯೊಳಗೆ ಇಬ್ಬರು ಅಣ್ಣ ತಮ್ಮ ಪಾಲ್ ಮಾಡಿದರು, ಎಲ್ಲ ಹಿರಿಯರನ್ನ ಕರೆಸಿದ್ರು, ಹಿರಿಯರೆಲ್ಲ ಕೂತು ಪಾಲ್ ಮಾಡಿದರು. ಆಸ್ತಿ ಇಷ್ಟು, 2 ಎಕರೆ ನಿನಗ, 2 ಎಕರೆ ನಿನಗ, 2 ಮನೆ ಅದಾವ, ಒಂದು ನಿನಗ, ಒಂದು ನಿನಗ. ಆದ್ರೆ ಮನ್ಯಾಗ ಒಂದ ಎಮ್ಮಿತ್ತು, ಒಂದ ಕಂಬಳಿತ್ತು. ಇವನ್ ಹೆಂಗೆ ಪಾಲ್ ಮಾಡ್ತೀರಿ ನೀವು? ಒಂದು ಕಂಬಳಿನ ಏನಾರ ಕಟ್ ಮಾಡಿ ಕೊಡ್ತೀರೇನು? ಅವನಿಗೆ ಅರ್ಧ, ಇವನಿಗೆ ಅರ್ಧ. ಕಟ್ ಮಾಡಿದ್ರೆ ಅವನಿಗೂ ಹೊಚ್ಕೊಳಕ್ ಬರೋದಿಲ್ಲ, ಇವನಿಗೂ ಹೊದ್ಕೊಳಕ್ ಬರೋದಿಲ್ಲ. ಅದಕ್ಕೆ ಎಲ್ಲರೂ ಕೂಡಿದವರು ವಿಚಾರ ಮಾಡಿದರು, ಒಂದು ಎಮ್ಮಿನ ಅರ್ಧ ಕಟ್ ಮಾಡಿ ಅವನಿಗೆ ಅರ್ಧ ಕಟ್ ಮಾಡಿ ಇವನಿಗೆ ಕೊಡೋಕ್ಕಾಗುತ್ತೇನು? ಆಗೋದಿಲ್ಲ. ಅವಾಗ ಹಿರಿಯರಂದ್ರು, ಏನಿಲ್ಲ, ಈ ಎಮ್ಮಿನ ನಿಮ್ಮ ಅಣ್ಣಗೆ ಕೊಟ್ಟು ಬಿಡೋಣ ಅಂದ್ರು ಅವರು. ಕಂಬಳಿನ ನಿಮ್ಮ ಅಣ್ಣಗೆ ಕೊಟ್ಟು ಬಿಡೋಣ ಅಂದರು. ತಮ್ಮಂದ, ನಾ ಏನು ಮತ್ತು ನಮ್ಮ ಅಪ್ಪಗೆ ನಾನು ಮಗ ಅಲ್ಲೇನ್ರಿ, ಎಲ್ಲ ಅವನಿಗೆ ಕೊಡ್ತೀನಿ ಅಂತಿರಲ್ಲ, ಅದಕ್ಕೆ ಇದು ನ್ಯಾಯ ಸರಿ ಇಲ್ಲ. ನ್ಯಾಯ ನೀವು ನಿರ್ಧಾರ ಮಾಡಬೇಕಾದ್ರೆ ಒಂದು ಸಾರಿ ಯೋಚನೆ ಮಾಡಿ ನ್ಯಾಯ ನಿರ್ಧಾರ ಮಾಡ್ರಿ ಅಂದವ. ಅವಾಗ ಹಿರಿಯರಂದ್ರು, ಗೊಂದಲಕ್ಕೆ ಬಿದ್ರು ಹಿರಿಯರು, ಏನು ಮಾಡೋದು ಏನು ಮಾಡೋದು. ಅವಾಗ ಹಿರಿಯರು ಅಂತಾರೆ, ಏನಿಲ್ಲ, ಬೆಳಿಗ್ಗೆ ನಿನ್ನ ಮನ್ಯಾಗಿರ್ಲಿ ಕಂಬಳಿ, ರಾತ್ರಿ ನಿಮ್ಮ ಅಣ್ಣನ ಮನ್ಯಾಗಿರ್ಲಿ ಅಂದ್ರು ಅವ್ರು. ಬೆಳಿಗ್ಗೆ ನಿನ್ನ ಮನ್ಯಾಗಿರ್ಲಿ ಕಂಬಳಿ, ರಾತ್ರಿ ನಿಮ್ಮ ಅಣ್ಣನ ಮನ್ಯಾಗಿರ್ಲಿ. ಬೆಳಿಗ್ಗೆ 6ರಿಂದ ಹಿಡ್ಕೊಂಡು ರಾತ್ರಿ 6 ಗಂಟೆವರೆಗೂ ನಿನ್ನ ಮನೆಯೊಳಗೆ ಕಂಬಳಿ ಇರಲಿ, ರಾತ್ರಿ 6ರಿಂದ ಬೆಳಿಗ್ಗೆ 6ರ ಮಟ್ಟ ನಿಮ್ಮ ಅಣ್ಣನ ಮನ್ಯಾಗಿರ್ಲಿ. ಇವ ಅಂದ, ಆಯ್ತಾಡ್ರಿ ಅಂತ. ಕಂಬಳಿ ಅಂಕರ್ ಮಾಡಿದ್ರಿ, ಏನು ಹಗಲಿ ಕಂಬಳಿ ಕೊಟ್ರೇನು ಹೊಚ್ಕೊಂಡು ಮಕ್ಕೊಳಕ್ಕಾಕೈತೇನ್ರಿ, ರಾತ್ರಿ ಆದ್ರೆ ಮಲಗಬೋದು. ಹಿಂಗಾತು. ಕೊನೆಗೆ ಎಮ್ಮಿ ಪಾಲ್ ಮಾಡಿದ್ರು, ಮುಂದಿಂದೆಲ್ಲ ನಿನಗ, ಹಿಂದಿಂದೆಲ್ಲ ನಿಮ್ಮ ಅಣ್ಣಗ. ಮುಂದಿಂದಂದ್ರೆ ಇದ ಮೇವು ಹಾಕೋದು, ನೀರು ಕುಡಿಸೋದು ಅವನು ಪಾಲು, ಅವೆಲ್ಲ ಗೊಬ್ಬರ ಎಲ್ಲ ಹಾಲು ಮೊಸರು ಎಲ್ಲ ಅವನು ಪಾಲು. ಹಿಂಗೆ ಮಾಡಿದ್ರು. ಒಂದು ವಾರ 15 ದಿನ ಹೋತು. ಎಮ್ಮೆ ಈತು, ಎಮ್ಮೆ ಕರ ಹಾಕಿದ ಮೇಲೆ ಹೈನ ಮಾಡಾಕತ್ತಿದ ಅಣ್ಣ, ಹೈನ ಉಣ್ಣಾಕತ್ತಿದ, ರೊಕ್ಕ ಮಾಡಿಕೊಳಕತ್ತಿದ, ಹೊಲಕ್ಕೆ ಚಂದ ಗೊಬ್ಬರ ಹಾಕಾಕತ್ತಿದ. ಇದು ಬರೀ ನೀರು ಕುಡಿಸಿ ಮೇವು ಹಾಕಿ ಇದು ಸುಸ್ತಾಗಿತ್ತು. ಒಬ್ಬ ಒಬ್ಬ ಯೋಗ್ಯವಾಗಿರುವಂಥ ಗುರುಗಳ ಹತ್ರ ಹೋದವ. ಅಜ್ಜಾರ, ನಮ್ದೊಂದು ಸಮಸ್ಯೆ ಐತಿ. ಏನು ಸಮಸ್ಯೆ ಅಂದ್ರೆ, ನಮ್ಮ ಮನೆಯೊಳಗೆ ಒಂದು ಎಮ್ಮೆ ಐತ್ರಿ, ಹಿರಿಯರೆಲ್ಲ ಪಾಲು ಮಾಡ್ಯಾರ, ಕಂಬಳಿನೂ ಏನು ಮಾಡ್ಯಾರ ಅಂದ್ರೆ ಪಾಲು ಮಾಡ್ಯಾರ. ಬೆಳಗ್ಗಿನಿಂದ ಸಾಯಂಕಾಲ ಮಟ್ಟ ನಿನ್ನ ಮನ್ಯಾಗ, ರಾತ್ರಿಯಿಂದ ಬೆಳಗಿನ ಮಟ್ಟ ನಮ್ಮ ಅಣ್ಣನ ಮನ್ಯಾಗ ಅಂದಾರ. ಇದಕ್ಕೊಂದು ಏನಾರು ಉಪಾಯ ಹೇಳ್ರಿ ಅಜ್ಜಾರ, ನಿಮ್ಮ ಕಾಲು ಬೀಳ್ತೀನಿ ಅಂದವ. ಗುರುಗಳು ಅಂದರು, ಆಯ್ತು ತಗೋ ಉಪಾಯ ಹೇಳ್ತೀರಿ, ಏನು ದೊಡ್ಡಗದು. 6ರಿಂದ 6 ಗಂಟೆ ಮಟ್ಟ ಕಂಬಳಿ ನಿನ್ನ ಮನ್ಯಾಗ ಇರ್ತೈತಲ್ಲ, ಹೌದ್ರಿ. 5ಕ್ಕೆ ಏನು ಮಾಡ್ಬೇಕಂದ್ರೆ ಒಂದು ಬಕೆಟ್ನ್ಯಾಗ ನೀರು ಹಾಕಿ ಆ ಕಂಬಳಿ ಎದ್ದಿಡು ಅಂದವ. ಇವ 6 ಗಂಟೆ ಆಗಿತ್ತು, ಅಣ್ಣ ಬಂದು ಕಂಬಳಿ ತಾ ಅಂದ. ತಗೋ ಅಲ್ಲಿ ಐತೆ ನೋಡಿ ಬಕೆಟ್ನ್ಯಾಗ ನೀರ್ನಾಗ ಇಟ್ಟಿನ ಅಂದವ. ಅಲ್ಲೋ ತಮ್ಮ, ಈಗ ನೀರ್ನಾಗ ಇಟ್ರೆ ಹೊಚ್ಕೊಳ್ಳೋದು ಯಾವಾಗ ನಾನು, ಅದೆಲ್ಲ ಹೇಳ್ಬೇಡ, ನನ್ನ ಟೈಮ್ನೊಳಗೆ ನಾ ಕಂಬಳಿ ಹರಿತೀನಿ, ನೀರ್ನ್ಯಾಗ ಇಡ್ತೀನಿ, ಏನಾರ ಮಾಡ್ತೀನಿ, ಅದನ್ನು ಕೇಳಂಗಿಲ್ಲ. 6 ನಂತರ ನಿಂದೈತಿ ತೊಗೊಂಡು ಹೋಗಂದ. ಅಣ್ಣಂದ. ಇವ ದಿನ ಆಯ್ತಾಳಂತ ಒಂದಿನ ಹೋದ, ದಿನ ಹಂಗ ಮಾಡಾಕತ್ತಿದ. ಅಣ್ಣ ಹೇಳಿದ, ಕಂಬಳಿ ನೀನ ಇಟ್ಕೋತಮ್ಮ, ನನಗೆ ಕಂಬಳಿ ಬೇಡ ಅಂದ. ಬಂದು ಗುರುಗಳ ಹತ್ರ, ಗುರುಗಳು ನೀವು ಹೇಳಿದ ಮಾತು ಭಾಳ ಸತ್ಯ ರೀ, ನೀವೇನು ಉಪಾಯ ಹೇಳಿದ್ರಲ್ಲ ಹಂಗೆ ಮಾಡಿದೆ ಕಂಬಳಿ ನಮ್ಮ ಮನೆಗೆ ಉಳಿತ್ರು, ಮತ್ತು ಎಮ್ಮಿದೊಂದು ಏನಾರು ಮಾಡಿಬಿಡ್ರಿ ಅಂದವ. ಎಮ್ಮಿದು ಹೇಳಿದವ, ಏನಿಲ್ಲ, ಅವ ಹಿಂಡಾಕ್ ಬರ್ತಾನಲ್ಲ, ಬರುವಾಗ ಮುಕ್ಕ ಮುಖ ಅಥವಾ ಮುಖ ಮುಖ ಅದಕ್ಕೆ ಒಂದು ಕಟ್ಟಿಗೆ ತೊಗೊಂಡು ಬಡ್ಕೊಂತ ನಿಂದ್ರ ಅಂದವ.
ಯಾವಾಗ ಅವ ಹಿಂಡಾಕ್ ಬರ್ತಿದ್ದ ಸಾಯಂಕಾಲ ಬೆಳಿಗ್ಗೆ, ಇವ ಬಂದ ಇನ್ನೇನು ಕಾಲ್ಕ್ ಹತ್ರ ಕುತ್ಕೊಂಡು ಹಿಂಡಬೇಕನ್ನೋದ್ರೊಳಗೆ ಮುಖ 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 ಒಂದು ಬಡಿಗೆ ತೊಂಡು ಬಡಿಯಾಕತ್ತಿದ. ಮುಂದೆ ಬಡಿಯುವಾಗ ಹಿಂದೆ ಏನಾರ ಹಿಂಡುತ್ತನ್ರಿ, ಅದು ಒದ್ಯಾಕತ್ತದು. ದಿನ ಇಷ್ಟ ಆತು. ಅವ ಅಂದ, ಏನು ಮಾಡೋದು ಏನು ಮಾಡೋದು? ಏನಿಲ್ಲ, ನಾ ಹೆಣ್ಣಿ ಅಲ್ಲೋ, ನಾ ಹಿಂಡಾಕತ್ತೀನಿ, ನೀ ಯಾಕೆ ಹೊಡ್ಯಾಕತ್ತಿ? ನೋಡ್ತಮ್ಮ, ಮುಂದಿನ ಭಾಗ ನಂದು, ಅದನ್ನು ಹೊಡೆದರ ಹೊಡಿತೀನಿ, ಹೆಚ್ಚರ ಒಗಿತೀನಿ, ಕೊಂದರ ಕೊಲ್ತೀನಿ, ಏನಾರ ಮಾಡ್ತೀನಿ, ಹಿಂದಿಂದ ನಿನ್ನ ಕೆಲಸ ನೀ ಮಾಡಿಕೊಂಡು ಹೋಗಂದ. ದಿನ ಇಷ್ಟ ಮಾಡಾಕತ್ತಿದ, ಒಟ್ಟ ಹಿಂಡಕ್ಕಾಗ್ಲಿಲ್ಲ. ಕೊನೆಗೆ ಅಣ್ಣ ಒಂದು ತೀರ್ಮಾನಕ್ಕೆ ಬಂದಂತ, ಒಂದು ದಿನ ನೀ ಉಣ್ಣು ತಮ್ಮ, ಒಂದು ದಿನ ನಾ ಉಣ್ತೀನಿ ತಮ್ಮ. ಯಾವಾಗ ಇಷ್ಟೆಲ್ಲ ಆತಲ, ಈ ಭಯ ಭೇದ ಭಾವ ಅನ್ನುವಂಥ ಭ್ರಾಂತಿ ನಮ್ಮಲ್ಲಿರಬಾರ್ದು. ನಾವೆಲ್ಲರೂ ಸರಿಸಮಾನವಾಗಿರಬೇಕು, ನಾವೆಲ್ಲರೂ ಒಂದು ಅನ್ನುವಂಥ ಭಾವ ನಮ್ಮಲ್ಲಿ ಮೂಡಬೇಕನ್ನುವಂಥ ಮಾತುಗಳನ್ನು ಭಾಳ ಸುಂದರವಾಗಿ ನಮ್ಮ ಶಿವಯೋಗೇಶ್ವರ ಸ್ವಾಮೀಜಿಯವರು ಹೇಳಿಕೊಟ್ಟಿದ್ದಾರೆ. ಅದಕ್ಕಾಗಿ ತಾವೆಲ್ಲರೂ ಅರ್ಥ ಮಾಡಿಕೊಳ್ಬೇಕು. ಬಸವಣ್ಣನ ನಾಡಿನಲ್ಲಿ ನಾವು ಇದೀವಿ ಅಂದರೆ ಒಂದಿಷ್ಟು ಬಸವಣ್ಣನ ತತ್ವದಂತೆ ನಾವೆಲ್ಲರೂ ಬದುಕಿದರೆ ಬಸವನ ಬಾಗೇವಾಡಿಯ ಸಮಸ್ತ ಸದ್ಭಕ್ತರು ಬಸವಣ್ಣನ ಯೋಗ, ಬಸವಣ್ಣನ ಜೀವನ, ಬಸವಣ್ಣನ ಸಾಧನೆಯನ್ನು ಹೇಗೆ ಮಾಡಿದರು ಅನ್ನುವಂಥದ್ದನ್ನು ನೀವೆಲ್ಲರೂ ಮೈಗೂಡಿಸ್ಕೊಂಡು ಬಿಟ್ಟರೆ ಇಡೀ ನಮ್ಮ ನಾಡಿನ ಎಲ್ಲ ಜನರು ಸಹಿತ ಬಸವನ ಬಾಗೇವಾಡಿಗೆ ಭಕ್ತರನ್ನು ಕಾಣುವುದಕ್ಕಾಗಿ ಬರುತ್ತಾರೆ ಅನ್ನುವಂಥ ಮಾತನ್ನು ತಾವೆಲ್ಲರೂ ನೆನಪಿನಲ್ಲಿಟ್ಕೊಂಡು ಆ ಸಾಧನೆಯನ್ನು ತಾವೆಲ್ಲ ಮಾಡಿ ಅನ್ನುವಂಥ ಮಾತನ್ನು ಹೇಳಿ ನನ್ನ ಎರಡು ಮಾತುಗಳನ್ನು ಪರಮ ಪೂಜ್ಯರ ಪಾದಕ್ಕರ್ಪಣ ಮಾಡಿ ಮುಂದಿನ ಕಾರ್ಯಕ್ರಮಕ್ಕೆ ಅನುವು ಮಾಡಿಕೊಡ್ತೇನೆ.